ಅಂತ ವಿಶ್ವಾಸ ಇದೆ. ಮುನ್ಸೂಚನೆಯೂ ಕೂಡ ಹೇಳುತ್ತೆ ಹಂಗೆ.
ಬೆಳೆ ಪರಿಹಾರ ಎಷ್ಟು ಕೊಡಬೇಕು ಅಂತ ಬೆಳೆ ಪರಿಹಾರ
ಆ ಈಗ ಬೆಳೆ ಪರಿಹಾರ ನಾರಮ್ಸ್ ಪ್ರಕಾರ, S D R F norms ಪ್ರಕಾರ ಕೊಡಬೇಕು, ಕೊಡಲಿಕ್ಕೆ ನಾವು ತಯಾರಾಗಿದ್ದೀವಿ.
ಒಂದು ಐನೂರೈವತ್ತು ಕೋಟಿ ಆಗ್ಬೋದು.
ಒಂದು ವೇಳೆ ಅಧಿಕವಾಗಿ ಅದಕ್ಕಿಂತ ಅಧಿಕವಾಗಿ ಕೊಡಬೇಕು ಅಂತಂದರೆ ಅದು ಕ್ಯಾಬಿನೆಟ್ನಲ್ಲಿ ಜಂಟಿ ಸರ್ವೆ ರಿಪೋರ್ಟ್ ಬಂದ ಮೇಲೆ ಕೂತ್ಕೊಂಡು ಮಾತಾಡ್ತೀವಿ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ.
ಸದ್ಯಕ್ಕೆ ಒಂದು ಐನೂರೈವತ್ತು ಕೋಟಿಯಷ್ಟು ಪರಿಹಾರ ಆಗ್ಬೋದು ಅಂತ ಅಂದಾಜು ಮಾಡಿದೆ. ಸದ್ ಸದ್ಯಕ್ಕೆ ಪರಿಹಾರ ಐನೂರೈವತ್ತು ಕೋಟಿಯಷ್ಟು ಆಗ್ಬೋದು ಅಂತ ಒಂದು ಅಂದಾಜು.
ಹಾಂ, ಈಗ ಪರಿಹಾರ ಸುಮಾರು ಐನೂರ ಐವತ್ತು ಕೋಟಿ ಐನೂರ ಐವತ್ತು ಕೋಟಿ ಆಗ್ಬೋದು ಅಂತ ಹೇಳಿ ಅಂದಾಜು ಮಾಡಿದೆ.
ಐನೂರೈವತ್ತು ಐನೂರೈವತ್ತು ಜಂಟಿ ಸಮೀಕ್ಷೆ ಆದಮೇಲೆ ಕಮ್ಮಿ ಹೆಚ್ಚು ಆಗ
ಜಂಟಿ ಸಮೀಕ್ಷೆ ಆದಮೇಲೆ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು.
ಜಿಲ್ಲಾ ಮಂತ್ರಿಗಳು ಹೋಗ್ತಿದ್ದಾರೆ ಸರ್, ಮಳೆಹಾನಿ ಪ್ರದೇಶಗಳಿಗೆ ಜಿಲ್ಲಾ ಮಂತ್ರಿಗಳು ಹೋಗ್ತಿದ್ದಾರೆ.
ಹಾಂ,
ಹೋಗಿದ್ದಾರೆ ಎಲ್ಲ,
ಎಲ್ಲ ಹೋಗ್ತೀವಿ, ಎಲ್ಲ ಹೋಗಿ
ಕೆಲವು ಕಡೆ ಹೋಗ್ತಿಲ್ಲ ಅಂತ.
ಎಲ್ಲರೂ ಹೋಗಿದ್ದಾರೆ. ಎಲ್ಲ ಏ ಇಲ್ಲ ಇಲ್ಲ, ಎಲ್ಲ ಕಡೆ ಎಲ್ಲರೂ ಹೋಗಿ, ಏ ಇಲ್ಲ, ಎಲ್ಲರೂ ಹೋಗಿದ್ದಾರೆ.
ಎಲ್ಲಿ ಎಲ್ಲ ಎಲ್ಲ ಸುಳ್ಳು ಅದು. ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆರೋಪ ಅದು. ವಿರೋಧ ಪಕ್ಷದವರು ಇದ್ದಾರಲ್ಲ, ಅವ್ರಿಗೇನು ಬೇರೆ ಏನು ಕಸಬಿಲ್ಲ ಪಾಪ, ಮತ್ತು ಇನ್ನೇನು ಮಾಡಲಿಕ್ಕೆ ಅವರಿಗೆ ವಿಷಯ ಸಿಕ್ಕಲ್ಲ, ಅದಕ್ಕೋಸ್ಕರ ಹಿಂಗೆ ಹೇಳೋದು.
ಹೌದು,
ಜಿಲ್ಲಾ ಮಂತ್ರಿಗಳು ಹೋಗಿಲ್ಲ.
ನೀವೆಲ್ಲೂ ಭೇಟಿ ಕೊಟ್ಟಿಲ್ಲ ಸರ್? ನೀವು ಸಹ
ಕೆಲವು ಜಿಲ್ಲೆಗಳು ಕೆಲವು ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೀನಿ, ಎಲ್ಲ ಜಿಲ್ಲೆಗಳಿಗೂ ಕೊಟ್ಟಿಲ್ಲ, ಕೆಲವು ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೀನಿ.
ಸರ್, ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿ ಬೆಳೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು, ಹಾನಿ ಬಗ್ಗೆ.
ಅದಕ್ಕೆ ನೋಡಪ್ಪ, ತೊಗರಿ ಬೆಳೆನೂ ನಷ್ಟ ಆಗಿದೆ. ಎಷ್ಟು ಗೊತ್ತಾಗ್ಬೇಕಾದ್ರೆ ನಮ್ಗೆ ನಿಖರವಾಗಿ ಗೊತ್ತಾಗಬೇಕಲ್ಲ. ಹಾಂ, ಅದಕ್ಕೆ ಜಾಯಿಂಟ್ ಸರ್ವೆ ಮಾಡಿ ಅಂತ ಹೇಳಿದ್ದೀವಿ.
ಹತ್ತು ದಿನದೊಳಗಡೆ ಕಮ್ಮಿ.
ಹತ್ತು ದಿನದೊಳಗಡೆ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ, ಮ್ಯಾಕ್ಸಿಮಮ್ ಟೆನ್ ಡೇಸ್. ಅದಕ್ಕಿಂತ ಕಡಿಮೆ ದಿನದಲ್ಲೂ ಕೂಡ ಸರ್ವೆ ಮಾಡಿ ಕೊಡೋದಾದರೆ ಕೊಡಲಿ. ಯಾವ್ಯಾವ ಜಿಲ್ಲೆಗಳಲ್ಲಿ ಜಲ್ದಿ ಕೊಡ್ತಾರೆ ಆ ಜಿಲ್ಲೆಗಳಲ್ಲಿ ಪರಿಹಾರ ಕೊಡ್ ಕೊಡಲಿಕ್ಕೆ ಪ್ರಾರಂಭ ಮಾಡ್ತೀವಿ.
ಕೇಂದ್ರ ಸರ್ಕಾರ ಸ್ಪಂದಿಸ್ತಿದೆಯಾ ಸರ್ ಇದಕ್ಕೆ?
ಹಾಂ,
ಕೇಂದ್ರ ಸರ್ಕಾರ ಏನಾದರೂ ಸ್ಪಂದಿಸ್ತಿದೆಯಾ ಹೇಗೆ ಸರ್?
ಕೇಂದ್ರ ಸರ್ಕಾರ
ಸದ್ಯಕ್ಕೆ ಏನು ಅವರು ನಾವೇ
ಈಗ ಕೊಡಬೇಕಾಗಿರೋದನ್ನೇ ಕೊಟ್ಟಿಲ್ಲ, ಅದಕ್ಕೋಸ್ಕರ ಅವ್ರನ್ನ ಕೇಳಕ್ಕೆ ಹೋಗಿಲ್ಲ ನಾವು.
ಹೌದು,
ಯಾಕಂತಂದರೆ ಬರಗಾಲ ಬಂದಾಗ ಮಾತ್ರ ಕೇಳಬೇಕಲ್ವಾ. ಇನ್ನೂ ಬರಗಾಲ ಇಲ್ಲ, ಒಂದು ಜಿಲ್ಲೆಯಲ್ಲಿ ಮಾತ್ರ ಕೊರತೆಯಾಗಿದೆ ಮಳೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಮಾತ್ರ ನಾರಮ್ಸ್ ಪ್ರ ನಾರಮ್ಸ್ಗಿಂತ ಇಪ್ಪತ್ನಾಲ್ಕು ಪರ್ಸೆಂಟ್ ಕಡಿಮೆ ಆಗಿದೆ. ಸೊ ಅದು ಸದ್ಯಕ್ಕೆ, ಮುಂದೆ ಮಳೆ ಬರೋ ಸಾಧ್ಯತೆ ಇದೆ, ಅದು ಕೂಡ ಹೋಗ್ಬೋದು.
ಸದ್ಯಕ್ಕೆ ನಾವೇ ಮ್ಯಾನೇಜ್ ಮಾಡಿ ನಾವು ಮ್ಯಾನೇಜ್ ಮಾಡಿ ಅವಶ್ಯಕತೆ.
ಅನೇಕ ಜಿಲ್ಲೆಗಳಲ್ಲಿ ಕೊರತೆ ಇತ್ತು ಸೆಪ್ಟೆಂಬರ್ಗಿಂತ ಮುಂಚೆ, ಅಲ್ಲ ಅಕ್ಟೋ ಆಗಸ್ಟ್ಗಿಂತ ಮುಂಚಿತವಾಗಿ.
ಹೌದು.
ಅದು ಆಗಸ್ಟ್ನಲ್ಲಿ ಮಳೆ ಆದಮೇಲೆ ಈಗ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ನಾರ್ ನಾರ್ಮಲ್ಲಾಗಿ ಮಳೆಯಾಗಿದೆ, ವಾಡಿಕೆ ಮಳೆಯಾಗಿದೆ. ಒಂದು ಆರು ಜಿಲ್ಲೆಗಳಲ್ಲಿ ಅಧಿಕವಾಗಿ ಮಳೆಯಾಗಿದೆ. ಒಂದು ಜಿಲ್ಲೆಯಲ್ಲಿ ಮಾತ್ರ ಕೊರತೆ ಇದೆ ಈಗ ಆ್ಯಸ್ it is.
ರಸಗೊಬ್ಬರ, ಯೂರಿಯಾ ಕೊರತೆ ಎಲ್ಲ ಇದೆಯಾ?
ಅವೆಲ್ಲ ಏನು ಯಾವುದು ತೊಂದರೆ ಇಲ್ಲ. ರಸಗೊಬ್ಬರಕ್ಕೂ ತೊಂದರೆ ಇಲ್ಲ, ಯೂರಿಯಾಕ್ಕೂ ತೊಂದರೆ ಇಲ್ಲ.
ಅದೇ ಸಪ್ಲೈ ಕಡಿಮೆ ಇದೆ ಕೇಂದ್ರದಿಂದ,
ಕೇಂದ್ರ ಸರ್ಕಾರದವರು ಕೊಟ್ಟಿಲ್ಲ, ನಾವು ಕೊಡಬೇಕಾಗಿದ್ದದನ್ನು ಕೊಟ್ಟಿಲ್ಲ ಅವರು.
ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ.
ನಾನು ಪತ್ರ ಬರೆದಿದ್ದೀನಿ, ಅಗ್ರಿಕಲ್ಚರ್ ಮಿನಿಸ್ಟ್ರು ಕೂಡ ಪತ್ರ ಬರೆದಿದ್ದಾರೆ. ಯಾರು ಬರೆದರೂ ಕೂಡ ಅವರು ಕೊಟ್ಟಿಲ್ಲ.
ರೆಸ್ಪಾನ್ಸ್ ಇಲ್ವಾ ಸರ್? ರೆಸ್ಪಾನ್ಸ್ ಇದೆಯಲ್ವಾ ಸರ್? ನಿಮ್ಮ ಪತ್ ಪತ್ರಕ್ಕೆ ಏನಾದರೂ ಪ್ರತಿಕ್ರಿಯೆ ಬಂದಿದೆಯಾ ಸರ್?
ಏನು ರಿಕ್ವೈರ್ಮೆಂಟ್ ಇತ್ತು ಅಷ್ಟು ಕೊಟ್ಟಿಲ್ಲ ಅಷ್ಟೇ.
ಉತ್ತರನೇ ಕೊಟ್ಟಿಲ್ಲ ನನಗೆ,
ರೆಸ್ಪಾನ್ಸಿಬಲ್
ಉತ್ತರನೇ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಇದೆಯಲ್ಲ, ಒಂದು ರೀತಿ ಅವರಿಗೆ ಸ್ಪಂದಿಸ್ತಕ್ಕಂಥ ಗುಣ ಇಲ್ಲ ಅವ್ರಿಗೆ. ನಾವು ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಇರ್ತಕ್ಕಂಥದ್ದು, ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಕೂಡಲೇ ಉತ್ತರ ಕೊಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಅದು ಆ ಗುಣ ಇರ್ತಕ್ಕಂಥದ್ದು ಸ್ವಾಭಾವಿಕವಾಗಿರಬೇಕಾಗಿರೋದು. ಆದರೆ ಸ್ಪಂದಿಸಿಲ್ಲ.
ಸರಿ ಸರ್, ಟೊಮಾಟೊ ಮತ್ತು ಈರುಳ್ಳಿ ಬೆಳೆ ಬಹುತೇಕ ಬಹುತೇಕ ಹಾಳಾಗೋಗಿದೆ ಈರುಳ್ಳಿ ಬೆಳೆ. ಹಾಗಾಗಿ ರೈತರು ಕೆಲವು ಕಡೆ ಕೊಳ್ಳೆ ಹೊಡ್ಕೊಂಡು
ಇಲ್ಲ, ಈರುಳ್ಳಿ ಬೆಳೆ ನಷ್ಟ ಆಗಿರಲಿ, ಟೊಮೆಟೊ ಬೆಳೆ ನಷ್ಟ ಆಗಿರಲಿ, ಹೆಸರು ಬೆಳೆ ನಷ್ಟ ಆಗಿರಲಿ, ತೊಗರಿ ಬೆಳೆ ನಷ್ಟ ಆಗಿರಲಿ, ಅದಕ್ಕೆ ಜಾಯಿಂಟ್ ಸರ್ವೆ ಮಾಡಿರ್ತಾರಲ್ಲಪ್ಪ, ಜಾಯಿಂಟ್ ಸರ್ವೆ ಮಾಡಿ ರಿಪೋರ್ಟ್ ಕೊಡಲಿ. ಆಮೇಲೆ we will take a decision, will discuss and take a decision.
Sir ಈ N D Sir N D R F ಅಲ್ಲಿ ಕಳೆದ ವರ್ಷ ಮಳೆ ಬೆಳೆ ಹಾನಿಗೆ ಏನೋ ಬಿಡುಗಡೆ ಮಾಡಿದ್ರು ಹಣ ಆ, ಕೇಂದ್ರ ಸರ್ಕಾರದಿಂದ. ಅದು ಎಲ್ಲ ಬಿಡುಗಡೆ ಮಾಡಿದಾರ ಸರ್ ಅಥವಾ ಕೊಡೋದೇನೆ ಕೊಟ್ಟಿಲ್ಲ ಅಂತಂದ್ರಲ್ಲ?
ಇಲ್ಲ ಮಾಡಿ, ಇಲ್ಲೇ ನಾವು ಮೆಮೊರಾಂಡಮ್ ಕೊಟ್ಟಿದ್ವಲ್ಲ,
ಸುಪ್ರೀಂ ಕೋರ್ಟಿಗೆ ಹೋಗಿ ಇದ್ರಲ್ಲ ಸರ್, ಸುಪ್ರೀಂ ಕೋರ್ಟ್ಗೆ ಹೋದ್ಮೇಲೆ ಬಂತಷ್ಟೇ, ಅದಕ್ಕೆ ಮೊದಲು ಅವ್ರು ಕೊಡಲಿಲ್ಲ.
ಹಾಂ, ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತದೋ, ಆ ಮೆಟ್ಲತ್ತದ ಮೇಲೆ ಸ್ವಲ್ಪ ಕೊಟ್ಟರು,
ಹಂಗಾಗಿ ಬಂತು.
ಇದು ಅಲ್ಲ, ಇದು ವಿಪರ್ಯಾಸ.
ಅದು ಪೂರ್ಣ ಕೊಡಲಿಲ್ಲ.
ಬರಗಾಲಕ್ಕೆ ನಮ್ಮ ಕರ್ನಾಟಕದ ರಿಪೋರ್ಟು ನಮ್ಮ ಕಂದಾಯ ಸಚಿವರು, ನಾನು, ಖರ್ಗೆ ಅವರು ನಾಲ್ಕು ಸರಿ ಹೋಗಿದ್ದೀವಿ. ಈ ಫಾರ್ಮೆಟಲ್ಲಿ ಇಡೀ ರಾಜ್ಯ ರಾಷ್ಟ್ರಕ್ಕೆ ಕೊಡಿ, ಕರ್ನಾಟಕ ಓನ್ಲಿ ಕರೆಕ್ಟಾಗಿ ಕೊಟ್ಟಿದೆ ಪ ರಿಪೋರ್ಟನ್ನು ಅಂತ ಹೇಳಿ ಹೇಳಿದರು. ಅಫಿಷಿಯಲ್ ಬಂದು ರಿಪೋರ್ಟ್ ತೊಗೊಂಡೋಗಿ ಸಬ್ಮಿಟ್ ಮಾಡಿದ್ರು. ಸೊ ಅಲ್ಲಿ ಚೇರ್ಮನ್ಶಿಪ್ ಇರೋದು ಇವರು ಅಮಿತ್ ಶಾ. ಅಮಿತ್ ಶಾ ಒಂದು ಮೀಟಿಂಗ್ ಮಾಡಲಿಲ್ಲ. ಆಮೇಲೆ ಕೋರ್ಟಿಗೆ ಹೋಗಿ ಕೋರ್ಟಿಂದ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಕೋರ್ಟಿಂದ ಡೈರೆಕ್ಷನ್ ಕೊಟ್ಮೇಲೆ ಕೊಟ್ಟರು. ದುರಂತ ಇದು.
Okay, thank you.
ಮದ್ದೂರಲ್ಲಿ sir.
ಆ
ಮದ್ದೂರಲ್ಲಿ ಸರ್ ಗಲಾಟೆ ಆಗಿದೆ ಅಲ್ಲಿ.
ಮದ್ದೂರ್ನ ಗಲ ಗಣೇಶ ಉತ್ಸವ ಗಲಾಟೆ ಆಗಿರೋ ಕಲ್ಸ್ಫೋಟ ಪ್ರಕರಣ.
ಇಲ್ಲ, ಈಗ ಮದ್ದೂರು ಇಲ್ಲಿ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ. ಅಲ್ಲಿ ಮಸೀದಿ ಮುಂದೆ ಮೆರವಣಿಗೆ ಹೋಗುವಾಗ ಸ್ವಲ್ಪ ಗಲಾಟೆ ಆಗಿದೆ. ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಪೊಲೀಸ್ನವರು. ಯಾಕಂತಂದರೆ ಪೊಲೀಸ್ನವ್ರ ಮಾತು ಇಲ್ಲಿ ನೀವು ಇಲ್ಲಿ ನಿಲ್ಬೇಡಿ ಹೋಗಿ ಅಂತ ಹೇಳಿದಾಗ ಕೇಳಿಲ್ಲ ಅವರು. ಗುಂಪು ಕಟ್ಕೊಂಡು ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಲಘು ಲಾಠಿ ಚಾರ್ಜ್ ಮಾಡಿದ್ದಾರೆ. ಸುಮಾರು ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ ಇಲ್ಲಿವರೆಗೆ.
ಯಾರು ತಪ್ಪಿತಸ್ಥಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ಸೂಚನೆ ಕೊಟ್ಟಿದೆ.
ಹೌದು. ಆಮೇಲೆ ಯಾರು ತಪ್ಪು ಮಾಡಿದ್ರು ಕೂಡ, ಹಿಂದೂಗಳು ಮಾಡಲಿ, ಮುಸಲ್ಮಾನರು ಮಾಡಲಿ ಅಥವಾ ಯಾರೇ ಮಾಡಲಿ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ನಾನು ಹೋಗ್ತಾ ಚೆಕ್ ಮಾಡ್ತೀನಿ, ಇಲ್ಲಿ ಹೇಳೋದು ಬೇಡ, ಅದು ಗೊತ್ತಿದೆ, ಚೆಕ್ ಮಾಡಿಸ್ತಾ ಇದ್ದೆ.
ಎಲ್ಲೂ ಕೂಡ ನಡೆದಿಲ್ಲ ರಾಜ್ಯದಲ್ಲಿ, ಈ ಮದ್ದೂರಿನಲ್ಲಿ ಹಿಂಗಾಗಿದೆ.
ಇತ್ತೀಚೆಗೆ ಯಾಕೋ ಮಂಡ್ಯದ ಇದೆಲ್ಲ ಜಾಸ್ತಿ ಆಗ್ತದೆ
ಯಾಕಂದ್ರೆ ಲಾಸ್ಟ್ ಟೈಮು ನಾಗಮಂಗಲದಲ್ಲಿ
ಹಾಂ,
ಇತ್ತೀಚೆಗೆ.
ಆಗಿತ್ತು ಸರ್ ಸೇಮ್.
ಲಾಸ್ಟ್ ಇಯರ್ ಆಗಿತ್ತು ರೀ, ಈ ವರ್ಷ ಈ ವರ್ಷ ನಾಗಮಂಗಲದಲ್ಲಿ ಆಗಿಲ್ಲ.
ಈ ಅಲ್ಲೇ ಅದೇ ಡಿಸ್ಟಿಕ್ ಅಲ್ಲಿ.
ಈಗ ಬಿ ಜೆ ಪಿಯವ್ರಿಗೆ ನೆಲೆ ಇಲ್ಲ. ಕಮ್ಯುನಲ್ ಇಶ್ಯೂ ಬಿಟ್ಟರೆ ಇನ್ಯಾವುದೂ ಅವ್ರಿಗೆ ಇಶ್ಯೂ ಇಲ್ಲ. ಅಸೆಂಬ್ಲಿಲಿ ನೋಡಿದ್ರಿ ನೀವೇ, ಅವ್ರಿಗೆ ಏನಾದ್ರು ಮಾಡಿ ಪಾರ್ಟಿ ಕಟ್ಟೋಕ್ಕೆ ಇದೊಂದು ಉಪಯೋಗಿಸ್ಬೇಕು ಅಂತ. ನಮಗೆ ಅದು ನಾವು ಅದೇ ಕಮ್ಯುನಲ್ಲಿಂದ ಪಾರ್ಟಿ ಕಟ್ಟಲ್ಲ. ಕಾಂಗ್ರೆಸ್ ಕಾರ್ಯಕ್ರಮ, ಡೆವಲಪ್ಮೆಂಟ್,
ಅಲ್ಲ, ಕಮ್ಯುನಲ್ನಿಂದ ಮಾಡಲೇಬಾರ್ದು, ಕೋಮುವಾದದಿಂದ.
ಕೋಮುವಾದಿ.
ಅದು ಒಂದು ರಾಜಕೀಯ ಪಕ್ಷದ ಕೆಲಸ ಅಲ್ಲ.
ಸರ್, ಬಿಜೆಪಿ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಹಿಂದೂಗಳು ನೆಮ್ಮದಿಯಾಗಿ ಹಬ್ಬ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ.
ಆ
ಹಿಂದೂಗಳು ನೆಮ್ಮದಿಯಾಗಿ ಹಬ್ಬ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಬಿಜೆಪಿ.
ನಾವೆಲ್ಲ ಯಾರಂತೆ
ಎಲ್ಲೆಲ್ಲ ಗಲಾಟೆ ಆಗಿದೆಯಪ್ಪ ಗೊತ್ತಾ? ಹೇಳಿದ್ರ
ನೆಮ್ಮದಿ ಕೆಡಿಸ್ತಾ ಇರೋದು ಅವರೇ, ಬೇಕಂತೆ ಗಲಾಟೆ.
ಏನಾದರೂ ಸಮಾಜದಲ್ಲಿ ನೆಮ್ಮದಿ ಕೆಡಿಸಿದ್ರೆ ಅವರೇ ಕೆಡಿಸೋದು.
ಇರೋ ನೆಮ್ಮದಿನ ಕೆಡಿಸಿದ್ರೆ ಸರ್, ಇರೋ ನೆಮ್ಮದಿನ ಅವರೇ ಕೆಡಿಸ್.
ಆ
ಸರ್, ಕುಮಾರಸ್ವಾಮಿ ಕೇಂದ್ರ ಸಚಿವರು ಹೇಳ್ತಾರೆ ಸರ್ಕಾರದ ಪತನದ ಹಾದಿ ಹಿಡಿದಿದೆ ಈ ಬೆಳವಣಿಗೆ.
ಅವ್ರು ಯಾವಾಗಲೂ ಹೇಳ್ತಾರೆ ಬಿಡಪ್ಪ.
ಸದ್ಯ ಪಾಪ ಅವರು ಪಕ್ಷ ಪತನ ಹಾದಿ ಹಿಡಿದೇ ಇದ್ದಾಗ ನೋಡ್ಕೊಳ್ಳಿ.
ಸರ್, ಇನ್ನೊಂದು ವಿಚಾರ ಸರ್, ನೀವು ಆಳಂದದ ಬಗ್ಗೆ ಒಂದು ಟ್ವೀಟ್ ಮಾಡಿದ್ರಿ, ಸಿ I D ತನಿಖೆಗೆ ಕೇಂದ್ರ ಚುನಾವಣಾ ಆಯೋಗ ಕೋಆಪರೇಟ್ ಮಾಡ್ತಾ ಇಲ್ಲ ಅಂತ.
ಹಾಂ,
ಅದೇನ್ ಸರ್ ಅದು ಆಕ್ಚುಲಿ?
ನಾನು ನೋಡು ಹೇಳ್ತೀನಿ ನೋಡಿ.
ಸರ್, ಅಲ್ಲಿ ಪೊಲೀಸರನ್ನ ಅಮಾನತ್ ಮಾಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಸ್ಥಳೀಯರು.
ಹಾಂ,
ಪೊಲೀಸರನ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಮದ್ದೂರಲ್ಲಿ ಅಲ್ಲಿ ಇನ್ಸಿಡೆಂಟ್ ಆಯ್ತಲ್ಲ ಸರ್, ಗಲಾಟೆ
ಯಾರು ಎಲ್ಲಿ?
ಮದ್ದು ಮದ್ದು.
ಮದ್ದೂರ್ನಲ್ಲ ಯಾಕೆ
ಈಗ ಈಗ ನಾನು ಹೋಗ್ತಾ ಇದ್ದೀನಪ್ಪ, ಸಾಹೇಬರು ಸೂಚನೆ ಕೊಟ್ಟವ್ರೆ, ಅಲ್ಲಿ ಏನು ವಾತಾವರಣ ನೋಡಿ ಏನು ಏನು ತಪ್ಪು ಮಾಡಿದ್ರೆ ಯಾರು ಮಾಡೋಣ, ಸುಮ್ಮನೆ ಯಾಕೆ
ಈಗ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗ್ತಾ ಇರೋ ಅಲ್ಲಿಗೇನೆ ಅವ್ರು ಏನು ವರದಿ ಕೊಡ್ತಾರೆ ಅದ್ರ ಮೇಲೆ ಕ್ರಮ ತಗತಿ. ಪೊಲೀಸ್ ಪೊಲೀಸ್ನವರು ಇಲ್ಲಿವರೆಗೆ ನನ್ನ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ ತಪ್ಪುಗಳು ಮಾಡಿಲ್ಲ, ಕಾನೂನು ರೀತಿಯಾಗಿ ನಡ್ಕೊಂಡಿದ್ದಾರೆ. ಏನು ಒಂದು ವೇಳೆ ಪೊಲೀಸ್ನವರು ಯಾರೇ ಮಾಡಿರಲಿ, ಬಿ ಜೆ ಪಿಯವ್ರು ಮಾಡಿರಲಿ, ಜೆ ಡಿ ಎಸ್ನವ್ರು ಮಾಡಿರಲಿ, ಅಥವಾ ಕಾಂಗ್ರೆಸ್ನವ್ರು ಮಾಡಿರಲಿ, ಯಾರೇ ಮಾಡಿದ್ರು ಕೂಡ ತಪ್ಪೇ ತಪ್ಪು.
ಕಮ್ಮಿ ಯಾರು ಕಮ್ಮಿ
ಹಿಂದೂಗಳು ಮಾಡಿರಲಿ, ಮುಸಲ್ಮಾನರು ಮಾಡಿರಲಿ, ತಪ್ಪೇ ತಪ್ಪು.
ಬಿಜೆಪಿಯವರ ಪ್ರಚೋದನೆ ಅಂತ ಎಲ್ಲ ಹೇಳ್ತಾರೆ,
ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ರು, ಲಾಠಿ ಚಾರ್ಜ್
ಆ
ಬಿಜೆಪಿಯವರ ಪ್ರಚೋದನೆ ಅಂತ ನಿಮ್ಮ ಮಂತ್ರಿಗಳು ಕೂಡ ಹೇಳ್ತಾ ಇದ್ದಾರೆ.
ಮಾಡಿದ್ದಾರೆ ಸರ್.
ಏನ
ಬಿಜೆಪಿಯವರ ಪ್ರಚೋದನೆ ಇದೆ ಕೋಮು ಗಲಾಟೆಯಲ್ಲಿ. ಇವತ್ತು ಸಂಜೆ ಬಿಜೆಪಿಯವರು ಮತ್ತೆ ಜೆ ಡಿ ಎಸ್ ಅವರು ಕೂಡ ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಅದು ಒಂದು ರೀತಿ ಪ್ರಚೋದನೆ ಮಾಡ್ದಂಗೆ ಅಲ್ವಾ ಸರ್? ಈಗ ಅವ್ರು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಸರ್ ಒಂದು ನಿಮಿಷ. ಏ ನೋಡಪ್ಪ, ನಿನ್ನೆ ನಡೆದಿದೆ ಘಟನೆ, ಅದರಲ್ಲಿ ಮುಲಾಜಿಲ್ದಲೇ ಸಿ ಎಮ್ ಅವರು ಸೂಚನೆ ಕೊಟ್ಟವರೆ, ನಾನು ಹೇಳಿದ್ದೀನಿ. ಈಗಾಗಲೇ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಿದೆ. ಯಾವುದೇ ಕಾರಣಕ್ಕೆ ಅದು ಯಾವುದೇ ಜನ ಇರಲಿ, ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡಿಲ್ಲ. ಇವತ್ತು ಪ್ರತಿಭಟನೆ ಮಾಡಲಿ, ಮೆಮೊರಂಡಮ್ ಕೊಡಲಿ, ಹೆಚ್ಚಿನ ತನಿಖೆ ಆಗಲಿ ಅಥವಾ ಹೆಚ್ಚಿನ ಇನ್ನೇನಾದರೂ ಇದ್ದರೆ ಕ್ರಮಕ್ಕೆ ಅವರು ಕೊಡಲಿ. ಅದು ಬಿಟ್ಟು ಇವತ್ತು ಅನಾವಶ್ಯಕವಾದಂಥ ರೀತಿಯಲ್ಲಿ ಲೀಡ್ರ್ಗಳೆಲ್ಲ ಪ್ರವೋಕ್ ಮಾಡೋದಿಲ್ಲ. ನಿನ್ನೆ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ ಮೇಲೆ ಜಿಲ್ಲಾಡಳಿತ, ಇಲಾಖೆ ಮತ್ತು ಸರ್ಕಾರ ಎಲ್ಲ ರೀತಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ ಮುಂದಾಗಿದೆ. ಇವತ್ತು ಅನಾವಶ್ಯಕವಾಗಿ ಪ್ರತಿಭಟನೆ ಮಾಡ್ತಾ ಇದೆಯಲ್ಲ, ಅದು ಪ್ರಚೋದನೆ ಅಲ್ಲದೆ ಇನ್ನೇನು ಹೇಳೋಕ್ಕಾಗತ್ತೆ? ಒಂದು ಮೆಮೊರಂಡಮ್ ಕೊಡಲಿ, ತೊಂದರೆ ಇಲ್ಲ, ಬೇಡ ಅಂತ ಹೇಳಲ್ಲ. ಅಥವಾ ಇಲ್ಲ ಜಿಲ್ಲಾ ಆಡಳಿತಕ್ಕೆ ಫೋನ್ ಮಾಡಿ ಅಶೋಕರಾಲಿ ಇನ್ನೊಬ್ಬರಾಲಿ ಈ ಥರ ನಡೆದಿದೆ ಕ್ರಮ ತಗೊಳ್ಳಿ, ಎನ್ಕ್ವೈರಿ ಮಾಡಿ ಅಂತ ಹೇಳಿ, ಅದಕ್ಕೆ ತಪ್ಪು ಅಂತ ಹೇಳಲ್ಲ. ಬಟ್ ಅದನ್ನೇ ಒಂದು ಬೇರೆ ರೀತಿಯಲ್ಲಿ ಅವ್ರು ಕ್ರಿಯೇಟ್ ಮಾಡೋಕ್ಕೆ ಹೋದಾಗ.
ನೋಡಪ್ಪ, ಬಿ ಜೆ ಪಿಯವರು ಇದಾರಲ್ಲ, ಪ್ರಚೋದನೆ ಮಾಡೋದ್ರಲ್ಲಿ ನಿಸ್ಸೀಮರು, ನೆಮ್ಮದಿ ಹಾಳು ಮಾಡೋದ್ರಲ್ಲಿ ನಿಸ್ಸೀಮರು. ಇಂಥದ್ದೇ ಈಗ ಅನಗತ್ಯವಾಗಿ ಗುಂಪು ಸೇರೋದು, ಗಲಾಟೆ ಮಾಡೋದು, ಇದನ್ನು ಮಾಡೋರು ಮಾಡಿಸು ಹಿಂದ್ಗಡೆ ಇರ್ತಕ್ಕಂಥವ್ರು ಯಾರೇ ಆದರೂ ಕೂಡ ಇವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ. ಈಗ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗ್ತಾ ಇದ್ದಾರೆ ಮದ್ದೂರಿಗೆ. ಮದ್ದೂರಿನಲ್ಲಿ ಹೋಗಿ ಆ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಏನು ವರದಿ ಕೊಡ್ತಾರೋ ಅದ್ರ ಮೇಲೆ ಕ್ರಮ ತಗೋತೀವಿ.
ಸರ್, ಒಂದು ಬಾವುಟ ಕಟ್ಟಿದ್ರು, ಆ ಬಾವುಟ ಇಳಿಸಿದ ಕಾರಣಕ್ಕೋಸ್ಕರ ಆಗಿದೆ. ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡ್ರೆ ಈ ಸಮಸ್ಯೆ ಆಗ್ತಿಲ್ಲಲ್ಲ ಸರ್.
ಯಾವುದು
ಮೆರವಣಿಗೆ ಸಂದರ್ಭದಲ್ಲಿ ಈದ್ ಮಿಲಾದ್ ಒಂದು ಬಾವುಟ ಕಟ್ಟಿದ್ರು, ಬಾವುಟ ತೆರವು ಮಾಡಿದ ಸಂದರ್ಭದಲ್ಲಿ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ರೆ ಈ ಗಲಾಟೆ ಆಗ್ತಿರಲಿಲ್ಲ.
ಯಾವಾಗ ಕಟ್ಟಿದ್ರು ಏನು ಅಂತ, ಇವ್ರು ಮೆರವಣಿಗೆ ಮಾಡ್ತಾರೆ ಅಂತ ಕಟ್ಟಿದ್ರು ಅಂತ
ನಿನ್ನೆ ಮೊದಲೇ ಕಟ್ಟಿದ್ರು, ಅದನ್ನ ತೆರವು ಮಾಡೋ ಸಂದರ್ಭದಲ್ಲಿ ಆಗಿದೆ. ಪೊಲೀಸರು ಮುನ್ನೆಚ್ಚರಿಕೆ ತಗೊಂಡ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ.
ಏನಿಲ್ಲ, ನೋಡೋಣ. ವರದಿ ಪೂರ್ಣ ವರದಿ ಬಂದ ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಪ್ರತಾಪ್ ಸಿಂಹ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ ಸರ್, ಬಾನು ಮುಸ್ತಾಕ್ ಅವರು ಹೋಗಿದ್ದಾರೆ.
ಆ
ಪ್ರತಾಪ್ ಸಿಂಹ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ ಸರ್.
ಕೋರ್ಟ್ ಕೋರ್ಟ್ನಲ್ಲಿ ತೀರ್ಮಾನ ಮಾಡಲಿ. ಈಗ ಇವತ್ತಿನವರಿಗೆ ಇವರು ನಿಸಾರ್ ಅಹಮದ್ ಇದ್ದಾಗ ಕೋರ್ಟ್ಗೆ ಹೋಗಲಿಲ್ಲ. ಇಸ್ಮಾಯಿಲು ಮಿರ್ಜಾ ಇಸ್ಮಾಯಿಲು ಮೆರವಣಿಗೆ ಆದಾಗ ಕೋರ್ಟ್ಗೆ ಹೋಗಲಿಲ್ಲ. ಆಮೇಲೆ ಹೈದರಾಲಿ ಟಿಪ್ಪು ಮಾಡಿದಾಗ ಹೋಗಲಿಲ್ಲ. ಈಗ ಹೋಗಿದ್ದಾರೆ. ಬಹುಶಃ ಅವರು ಪಾರ್ಟಿಯಿಂದ ನೆಗ್ಲೆಕ್ಟ್ ಆಗಿಬಿಟ್ಟಿದ್ದಾರಲ್ಲ, ಪ್ರಚಾರಕ್ಕೋಸ್ಕರ ಮಾಡಿರ್ಬೇಕು.
Yes,
Thank you.
thank you.
Okay, thank you.
Thanks.
ಏಯ್ ಏ ಬಿಡಮ್ಮ, ನೀನು ಒಬ್ಳಿಗೋಸ್ಕರ ನಾನು ಇಂಗ್ಲೀಷ್ನಲ್ಲಿ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಕನ್ನಡದಲ್ಲಿ ಮಾಡ್ಕೊ. ಕಾವೇರಿ ಜಲಾನಯನ ಪ್ರದೇಶದ ಜಲಾಶಯಗಳು ಮತ್ತು ಕೃಷ್ಣ ಜಲಾನಯನ ಪ್ರದೇಶದ ಜಲಾ ಜಲಾಶಯಗಳು ಎಕ್ಸೆಪ್ಟ್ ತುಂಗಭದ್ರಾ ಮಾತ್ರ ಎಂಬತ್ತು ಟಿ ಎಮ್ ಸಿ ನೀರಿಗೆ ಮಾತ್ರ ನಿಲ್ಲಿಸಿದ್ದೀವಿ. ಕಾರಣ ಯಾಕಪ್ಪ ಅಂತಂದರೆ ಅಲ್ಲಿ ಗೇಟ್ಗಳು ಡ್ಯಾಮೇಜ್ ಆಗ್ತವೆ ಅಂತಕ್ಕಂಥ ವರದಿ ಇರೋದ್ರಿಂದ
Safety
safety point of ವ್ಯೂನಿಂದ ಎಂಬತ್ತು ಟಿ ಎಮ್ ಸಿ ನೀರು ಮಾತ್ರ ನಿಲ್ಲಿಸಲಿಕ್ಕೆ, ಸಾಮಾನ್ಯವಾಗಿ ನೂರ ಐದು ಟಿ ಎಮ್ ಸಿ ನೀರು ಅದರ ಕೆಪಾಸಿಟಿ ಇರ್ತಕ್ಕಂಥದ್ದು ತುಂಗಭದ್ರಾ ಜಲಾಶಯ. ಆ್ಯಕ್ಚುಲಿ ಇದರ ಜಲಾಶಯದ ಕೆಪಾಸಿಟಿ ಇರ್ತಕ್ಕಂಥ ನೂರ ಮೂವತ್ತು ಟಿ ಎಮ್ ಸಿ.
ಉಳ್ತು
ಅದು ಹೂಳು ತುಂಬಿಕೊಂಡಿರೋದ್ರಿಂದ ಸುಮಾರು ಮೂವತ್ತು ಮೂವತ್ತೈದು
ಟಿ ಎಮ್ ಸಿ.
ಟಿ ಎಮ್ ಸಿ ನೀರು ತುಂಬಿಸೋಕ್ಕಾಗಲ್ಲ. ಅದಕ್ಕೋಸ್ಕರ ನೂರೈದು ಟಿ ಎಮ್ ಸಿ ಈಗ ಕೆಪಾಸಿಟಿ ಈಗಿದ್ದರೂ ಕೂಡ ನಾವು ಎಂಬತ್ತು ಟಿ ಎಮ್ ಸಿವರೆಗೆ ಮಾತ್ರ ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಮ್ಮಲ್ಲಿ ಎಂಟುನೂರ ನಲವತ್ತೊಂದು ಟಿ ಎಮ್ ಸಿ ನೀರು ನಮ್ಮ ಅಣೆಕಟ್ಟುಗಳಲ್ಲಿ ಸಂಗ್ರಹ ಆಗಿದೆ, ಎಂಟುನೂರ ನಲವತ್ತೊಂದು ಟಿ ಎಮ್ ಸಿ. ಆಮೇಲೆ ಜಿಲ್ಲಾಧಿಕಾರಿಗಳ ಈ ಈ ಸಾರಿ ತುಂಗಭದ್ರಾದಲ್ಲಿ ನಾವು ಅಣೆಕಟ್ಟಿನ ಗೇಟ್ಗಳನ್ನೆಲ್ಲ ಬದಲಾಯಿಸಬೇಕಾಗಿರೋದ್ರಿಂದ ಅನುಮತಿ ಈಗಾಗಲೇ ನೀಡಿದ್ದೀವಿ.
ಬೇಗ ಮಾಡಂಥೇಳಿ ಒತ್ತಾಯ ಮಾಡಿದ್ವಿ.
ಬೇಗ ಮಾಡಬೇಕು ಅಂತ ಒತ್ತಾಯನೂ ಮಾಡಿದ್ದೀವಿ. ಯಾಕಂದರೆ ತುಂಗಭದ್ರಾ ಅಲ್ಲಿ ಒಂದು ಪ್ರಾಧಿಕಾರ ಇದೆ.
ಬೋರ್ಡ್
ನಾವು ಆಂಧ್ರ, ತೆಲಂಗಾಣ ಮೂರು ರಾಜ್ಯಗಳು ಪ್ರಾಧಿಕಾರ ಇರೋದ್ರಿಂದ ನಾವು ಒತ್ತಾಯ ಮಾಡಿದ್ದೀವಿ. ಆದಷ್ಟು ಜಾಗ್ರತೆ ಇದನ್ನು ಗೇಟ್ಗಳನ್ನು
ದುರಸ್ತಿ
ಬದಲಾಯಿಸಿ ದುರಸ್ತಿ ಮಾಡಿಸಿ
ನಮ್ಮ ರೈತರಿಗೆ ಅನಾನುಕೂಲ ಆಗಲ್ಲ.
ನೆಕ್ಸ್ಟು ಮಳೆ, ಮುಂಗಾರು ಮಳೆ ಬರೋದಕ್ಕಿಂತ ಮುಂಚಿತವಾಗಿ ಆಗಬೇಕು ಅಂತಕ್ಕಂಥ ಕೆಲಸ ಸೂಚನೆಯನ್ನು ಕೊಟ್ಟಿದ್ದೀವಿ, ಒತ್ತಾಯವನ್ನು ಕೂಡ ಮಾಡಿದ್ದೀವಿ.
ಎಲ್ಲ ಡ್ಯಾಮ್ಗಳಲ್ಲೂ ಒಂದು ಪರಿಶೀಲನೆ ಆಗ್ತಿದೆ.
ಆ
ಎಲ್ಲ ಡ್ಯಾಮ್ಗಳಲ್ಲೂ ಪರಿಶೀಲನೆ ಆಗಿದೆ ಗೇಟ್ಗಳು.
ಏನು ಅದೇಪ್ಪ, ಈ ಗೇಟ್ಗಳು ಬದಲಾವಣೆ ಮಾಡಬೇಕಲ್ಲ, ಯಾವ್ಯಾವ ಡ್ಯಾಮೇಜ್ ಆಗಿದ್ದಾವೆ ಆ ಗೇಟ್ಗಳನ್ನೆಲ್ಲ ಬದಲಾಯಿಸ್ಬೇಕಲ್ಲ. ಆ ಬದಲಾಯಿಸ್ಬೇಕಾದ್ರೆ ಅದಕ್ಕೆ ನಾವು ಎರಡನೇ ಬೆಳೆ ಎರಡನೇ ಬೆಳೆಗೆ ನೀರು ಕೊಡಲಿಕ್ಕೆ ಕಷ್ಟ ಆಗ್ಬೋದು. ಅದಕ್ಕೆ ನೀರು ಈಗ ನಾವು ಪೂರ್ಣ ತುಂಬಿಸೋಕ್ಕಾಗಲ್ಲ. ಎಪ್ಪತ್ತೈದು ಎಂಬತ್ತು ಪರ್ಸೆಂಟು ಎಪ್ಪತ್ತೈದು ಎಂಬತ್ತು ಟಿ ಎಮ್ ಸಿ ನೀರು ಮಾತ್ರ ತುಂಬಿಸ್ತೀವಿ. ಕೆಪಾಸಿಟಿ ಇರೋದು ನೂರ ಐದು ಟಿ ಎಮ್ ಸಿ. ಆದರೆ ನಾವು ಹಿಡ್ದಿಡೋಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ತುಂಬಿಸ್ಲಿಕ್ಕೆ ಸಾಧ್ಯ ಎಪ್ಪತ್ತೈದರಿಂದ ಎಂಬತ್ತು ಟಿ ಎಮ್ ಸಿ ಅಷ್ಟು ಮಾತ್ರ ಸಂಗ್ರಹ ಮಾಡ್ಬೋದು. ಮತ್ತು ಜಿಲ್ಲಾಧಿಕಾರಿಗಳ ಪಿ ಡಿ ಅಕೌಂಟ್ನಲ್ಲಿ ಸಾವಿರದ ಮುನ್ನೂರ ಎಂಬತ್ತೈದು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿಗಳಿದೆ. ದುಡ್ಡಿಗೆ ತೊಂದರೆ ಇಲ್ಲ. ಅದಲ್ಲದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹತ್ರ ಕೂಡ ದುಡ್ಡಿದೆ. ಬೇಕಾದರೆ ಯಾರು ಪಿ ಡಿ ಅಕೌಂಟ್ನಲ್ಲಿ ಮೂವತ್ತೈದು ಕೋಟಿ, ನಲ್ವತ್ತು ಕೋಟಿ, ನಲ್ವತ್ತೈದು ಕೋಟಿ ಈ ಥರ ಎಲ್ಲ ದುಡ್ಡಿದೆ, ಬೇಕಾದರೆ ಇಮಿಡಿಯೇಟಾಗಿ ಹೆಚ್ಚುವರಿ ಹಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸಮೀಕ್ಷೆ ಕಂಪ್ಲೀಟ್.
ಅದಕ್ಕೆ ಸರ್ವೆ ಕೆಲಸ ಮುಕ್ತಾಯ ಆಗಿದೆ ಅಂತ ಯಾರು ಹೇಳ್ತಾರೆ ಅವರಿಗೆ ಕೂಡಲೇ ಪರಿಹಾರವನ್ನು ಕೊಡ್ತೀವಿ. ಅದಕ್ಕೆ ಹತ್ತು ದಿನ ಟೈಮ್ ಕೊಟ್ಟಿದ್ದೀವಿ. ಹತ್ತು ದಿನದೊಳಗಡೆ ಜಂಟಿ ಸರ್ವೆ ಮಾಡಿಸಿ ವರದಿಯನ್ನು ಸಲ್ಲಿಸಬೇಕು. ಅಥವಾ ಕೆಲವರು ಇನ್ನೂ ಮುಂಚಿತವಾಗಿ ಮಾಡಿದ್ರೆ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈಗ ಭಾಳ ಜಿಲ್ಲೆಗಳಲ್ಲಿ ಮಳೆ ಬೆಳೆ ಹಾನಿ ಭಾಳ ಕಡಿಮೆ ಆಗಿದೆ. ಮತ್ತು ಇನ್ನೊಂದು ವಾಡಿಕೆ ಮಳೆಗಿಂತ ಕಡಿಮೆ ಆಗಿರ್ತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂತಂದರೆ ಚಾಮರಾಜನಗರ ಜಿಲ್ಲೆ.
ಚಾಮರಾಜನಗರ ಜಿಲ್ಲೆ ಎಷ್ಟದು ಎಷ್ಟಾಗಿದೆ?
ಇಪ್ಪತ್ನಾಲ್ಕು ಪರ್ಸೆಂಟ್ ವಾಡಿಕೆಗಿಂತ ಕಡಿಮೆ ಆಗಿದೆ.
ಕಡಿಮೆ ಇದೆ,
ಇಪ್ಪತ್ನಾಲ್ಕು ಪರ್ಸೆಂಟ್ ವಾಡಿಕೆಗಿಂತ ಕಡಿಮೆ ಆಗಿದೆ.
ಕೋಲಾರ four percent, Haveri ಹನ್ನೆರಡು ಪರ್ಸೆಂಟ್ ಕಡಿಮೆ ಆಗಿದೆ.
twenty four
ಹಾವೇರಿ ಹನ್ನೆರಡು ಪರ್ಸೆಂಟ್ ಕಡಿಮೆ.
Because ಹತ್ತೊಂಬತ್ತರೊಳಗಡೆ ಇದ್ರೆ ಇವೆಲ್ಲ ಇದೆ ಅಂತಲ್ಲ,
ಹ್ಞೂ ಹ್ಞೂ ಹೌದು ಹೌದು.
ಇಪ್ಪತ್ತಕ್ಕಿಂತ ಜಾಸ್ತಿ ಒಂದೇ ಆಗಿದೆ.
ಇಪ್ಪತ್ತಕ್ಕಿಂತ ಜಾಸ್ತಿ ಆಗಿರ್ತಕ್ಕಂಥದ್ದು ಇದೊಂದೇ. ಚಾಮರಾಜನಗರ ಹನ್ನೆರಡು minus twelve, Mysuru minus eleven, Chikkamagaluru minus ten, Ballari minus ten, Shivamogga ಮಲೆನಾಡಾದರೂ ಕೂಡ ಮೈನಸ್ ನೈನ್, ಬೆಂಗಳೂರು ದಕ್ಷಿಣ minus seven, Chikkaballapur minus seven, Kolar minus four, Bidar minus one. ಈ ಜಿಲ್ಲೆಗಳಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರದ ನಾರಮ್ಸ್ ಪ್ರಕಾರ ನೈನ್ ಪರ್ಸೆಂಟ್ ನಾ ಸಾರಿ ನೈನ್ಟೀನ್ ಪರ್ಸೆಂಟ್ ಇಂತ ಕಡಿಮೆ ಇದ್ದರೆ, ವಾಡಿಕೆ ಮಳೆಗಿಂತ ಕಡಿಮೆ ಇದ್ದರೆ ಅದನ್ನು ಬರಗಾಲ ಅಂತ ಡಿಕ್ಲೇರ್ ಮಾಡೋಕ್ಕೆ ಬರಲ್ಲ.
ನೈನ್ಟೀನ್
ನಿಜ ಹೇಳಬೇಕು ಅಂದರೆ ಚಾಮರಾಜನಗರದಲ್ಲಿ ಈಗ ಆ್ಯಸ್ it is ಬರಗಾಲ ಇದೆ.
minus twenty four ಇದೆ ಸರ್.
ಬಟ್ ಈ ತಿಂಗಳಲ್ಲಿ ಮಳೆ ಆಗೋ ನಿರೀಕ್ಷೆ ಇದೆ.
ಚಾಮರಾಜನಗರ
ಮತ್ತು ಈ ತಿಂಗಳಲ್ಲಿ ಹವಾಮಾನ ಮುನ್ಸೂಚನೆ ಪ್ರಕಾರ ಮಳೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದು ಮೇಕಪ್ ಆಗಲಿಕ್ಕೆ ಸಾಧ್ಯ ಇದೆ. ನಾರ್ಮಲ್ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿರ್ತಕ್ಕಂಥ ಜಿಲ್ಲೆಗಳು ಆರು ಜಿಲ್ಲೆಗಳು. ವಾಡಿಕೆ ಮಳೆ ಆಗಿರ್ತಕ್ಕಂಥವು ಇಪ್ಪತ್ನಾಲ್ಕು ಜಿಲ್ಲೆಗಳು. ಕೊರತೆ ಒಂದು ಜಿಲ್ಲೆಯಲ್ಲಿ ಮಾತ್ರ, ಚಾಮರಾಜನಗರ.
ಚಾಮರಾಜನಗರ ಈಗ ಬರಪೀಡಿತ ಅಂತ ಘೋಷಣೆ
ಎಲ್ಲ ಈ ಮಳೆ ಬಿಡ್ತದಲ್ಲಪ್ಪ ಈ ವಾರ.
ಇನ್ನು ಸೆಪ್ಟೆಂಬರ್ ಎಂಡ್ವರೆಗೂ ಟೈಮ್ ಇದೆಯಲ್ಲ ಇನ್ನು ಘೋಷಣೆ ಮಾಡಕ್ಕೆ
ಟೈಮ್ ಇದೆ.
ಇಲ್ಲೇ ಘೋಷಣೆ ಮಾಡಬೇಕಾದ್ರೆ ಮಳೆ ಈ ಈ ಅಕ್ಟೋಬರು ಅಲ್ಲ ಸೆಪ್ಟೆಂಬರು ಅಕ್ಟೋಬರ್ನಲ್ಲಿ ಮಳೆ ಬರ್ತದೆ.
ಮುಗಿಬೇಕು.
ಒಂದು ವೇಳೆ ಬರದೇ ಹೋದ್ರೆ ನೋಡೋಣ, ಬರ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಮುನ್ಸೂಚನೆಯನ್ನು ಕೂಡ ಹೇಳುತ್ತೆ ಹಂಗೆ.
ಬೆಳೆ ಪರಿಹಾರ ಎಷ್ಟು ಕೊಡಬೇಕು ಅಂತ ಬೆಳೆ ಪರಿಹಾರ.
ಆ? ಈಗ ಬೆಳೆ ಪರಿಹಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.